ಪ್ರೀತಿಯ ನನ್ನ ನುಂಕೆ ಜ್ಯೋತಿ ಚಾನಲ್ ನೋಡೋ ವೀಕ್ಷಕರೇ, ನಿಮಗೆ ಸ್ವಾಗತ ಸುಸ್ವಾಗತ. ಈ ಇಂದಿನ ಸಂಚಿಕೆ ಹನ್ನೆರಡರಲ್ಲಿ ಹೇಳಿರುವಂತೆ ಕಾಲಭೈರವ ಸ್ವಾಮಿಯ ಭಕ್ತನಾದಂಥ ರಾಜ ಕಾಟಣ್ಣ ಬಲ್ಲಾಳರಾಯನನ್ನು ಸಂಹರಿಸಲು ಹೋದಾಗ ಆ ದಿನ ಬಲ್ಲಾಳ ರಾಜನು ಸಿಗದೇ ಹೋದದ್ದರಿಂದ ಬಲ್ಲಾಳ ರಾಜನ ರನ್ನದ ಮಂಚದ ಕಾಲನ್ನು ಕಡೆದು ಯುದ್ಧಕ್ಕೆ ಪಂಥಾಹ್ವಾನ ನೀಡಿ ತನ್ನ ರಾಜ್ಯವಾದ ಗಾದ್ರಿಮಲೆಗೆ ಬಂದನು. ಇದನ್ನು ತಿಳಿದ ತುಬ್ಬದಮ್ಮ ದೇವಿ, ಯುದ್ಧ ಬೇಡ ಕಾಟಣ್ಣ, ಬಲ್ಲಾಳನ ಸೈನ್ಯ ಮದ್ದುಗುಂಡುಗಳಿಂದ ಕೂಡಿದೆ, ಅವನ ಸೈನ್ಯಕ್ಕೆ ನೀನು ನಿಲ್ಲಲಾರೆ ಎಂದು ತಿಳಿಸಿದ್ದರೂ ಸಹ ಲೆಕ್ಕಿಸದೆ ಯುದ್ಧದ ರಹಣ ಕಹಳೆ ಮುಳುಗಿಸಿ ಬೇವುಗಾರರಿಂದ ಈ ಸುದ್ದಿಯನ್ನು ಬಲ್ಲಾಳ ರಾಜನಿಗೂ ಮುಟ್ಟಿಸಿದನು. ಅದರಂತೆ ಬಲ್ಲಾಳನು ಉಗ್ರಭರಿತನಾದ ಕೋಪದಿಂದ ತನ್ನ ಕತ್ತಿ ವರಸೆ ಹಾಗೂ ಕಾಲ್ದಳ ಕುದುರೆ ಸೈನ್ಯವನ್ನು ಸಹ ಸಜ್ಜುಗೊಳಿಸಿದನು. ಇದಕ್ಕೆ ಸಜ್ಜಾದ ಬಲ್ಲಾಳನು ಊರ ಹೆಬ್ಬಾಗಿಲ ಆಂಜನೇಯ ಸ್ವಾಮಿಗೆ ಹಾಗೂ ವಜ್ರಾಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಬಲ್ಲಾಳನು ಸಹ ರಣಕಹಳೆ ಮೊಳಗಿಸಿದನು. ತುಬ್ಬದಮ್ಮ ದೇವಿಯು ಬೇಡದ ಮನಸ್ಸಿನಿಂದ ಗುಡ್ಡವನ್ನೇರಿ ಯುದ್ಧದ ಸ್ಥಿತಿಗತಿ ತಿಳಿದುಕೊಳ್ಳಲು ಒಂದು ಕೋಟೆಯನ್ನು ಹತ್ತಿದಳು. ಆಗಿನಿಂದ ಅಲ್ಲಿ ತುಬ್ಬದಮ್ಮ ದೇವಿ ಜರಮೇಲೆ ದುರ್ಗಮ್ಮನಾಗಿ ನೆಲೆಸಿದಳು. ಆಗ ಬಲ್ಲಾಳನ ಹನ್ನೊಂದು ಅಕ್ಷೌಹಿಣಿ ಸೈನ್ಯ ರಾಜ ಕಾಟಣ್ಣನ ಮೇಲೆ ಯುದ್ಧಕ್ಕೆ ಹೊರಟು ಬರುತ್ತಿರುವ ಸೈನ್ಯವನ್ನು ನೋಡಿ ತುಬ್ಬದಮ್ಮ ದೇವಿಯೇ ದಿಗ್ಭ್ರಮೆಗೊಂಡಳು. ಈ ಸೈನ್ಯಕ್ಕೆ ನನ್ನ ಸೇನಾಧಿಪತ್ಯದಲ್ಲಿ ನಡೆಯುತ್ತಿರುವ ರಾಜ ಕಾಟಣ್ಣನ ಸೈನ್ಯ ಜಯ ಸಾಧಿಸಲು ಸಾಧಿಸಲು ಸಾಧ್ಯವಿಲ್ಲವೆಂದು ಅರಿತಳು. ಆದರೂ ಸಹ ಕಾದು ನೋಡುವ ತಂತ್ರದ ತವಕದಲ್ಲಿದ್ದಳು. ಬಲ್ಲಾಳನ ಆಜ್ಞೆಯಂತೆ ಕೋಟೆಯಲ್ಲಿನ ಎಲ್ಲ ದ್ವಾರ ಬಾಗಿಲುಗಳನ್ನು ತೆಗೆದು ಎದುರಾಳಿ ಕಾಟಣ್ಣನು ಬೀಡು ಬಿಟ್ಟಿದ್ದ ಸೈನ್ಯದ ಕಡೆ ಬಲ್ಲಾಳನ ಸೈನ್ಯ ನುಗ್ಗುತ್ತಿತ್ತು. ಆಗ ರಾಜದೊರೆ ಬಲ್ಲಾಳನು ತನ್ನ ಸೈನಿಕರಿಗೆ ಗಾದ್ರಿಮಲೆ ರಾಜ ಕಾಟಣ್ಣನನ್ನು ಜೀವಂತವಾಗಿ ಸೆರೆ ಮಾಡಿ ಕರೆ ತನ್ನಿ ಎಂದು ಆಜ್ಞಾಪಿಸಿದನು. ಅದರಂತೆ ಸೇನಾಧಿಪತಿಯಾದ ಭೂಮರಾಯನು ಸಹ ಒಪ್ಪಿ ದಿಡ್ಡಿ ಬಾಗಿಲುಗಳಿಗೆ ಸೈನಿಕರನ್ನು ಕಾವಲಿರಿಸಿ ಕೆಳಗಳ ಈಶ್ವರ ಪೂಜೆಯನ್ನು ಸಲ್ಲಿಸಿ ವಿಜಯದ ತಿಲಕವನ್ನಿಟ್ಟುಕೊಂಡು ಮುನ್ನುಗ್ಗಿದನು. ಹೀಗೆ ಗಾದ್ರಿಮಲೆ ರಾಜ ಕಾಟಣ್ಣನ ಸೈನ್ಯ, ಜರಿಮಲೆ ರಾಜ ಬಲ್ಲಾಳನ ಸೈನ್ಯವು ಎರಡು ಮಡಿವಾಳರ ಹಳ್ಳದ ಕಡೆಗೆ ಹೊರಟವು.
ಕಾಟಣ್ಣನು ತನ್ನ ಸೈನ್ಯಕ್ಕೆ ಉರಿದುಂಬಿಸಿ ಎಲ್ಲರನ್ನು ಕೂಡಿಸಿ ಸೈನ್ಯದ ಶಕ್ತಿಯನ್ನು ತಿಳಿದು ಎಲ್ಲ ಖಡ್ಗ ಸೇನಾನಿಗಳಿಗೂ ಹಾಗೂ ಬಿಲ್ಲುಗಾರರಿಗೂ ಜಟ್ಟಿಗಳಿಗೂ ಧೈರ್ಯದಿಂದ ಬಲ್ಲಾಳನ ಯುದ್ಧದಲ್ಲಿ ಮುನ್ನುಗ್ಗಿ ಆ ಬಲ್ಲಾಳನ ಸೈನ್ಯವನ್ನು ಸಂಹಾರ ಮಾಡಿ ನಾವು ಜಯ ಸಾಧಿಸದೆ ಹಿಂತಿರುಗಬಾರದು ಎಂದು ಆದೇಶ ಮಾಡಿದನು. ಕೊನೆಗೆ ಎರಡು ಸೈನ್ಯಗಳು ಕಲೆತು ಘನಘೋರ ಯುದ್ಧ ಆರಂಭವಾಯಿತು. ಯುದ್ಧದಲ್ಲಿ ಒಂದೆಡೆ ಬಲ್ಲಾಳನ ಅಪಾರವಾದ ಬಿಲ್ಲುಗಾರರ ಸೇನೆ ಮತ್ತು ಕಾಲುದಳದ ರಕ್ಷಣಾ ಸೇನೆ, ಬರೀ ಸೈನಿಕರಲ್ಲದೆ ವಿವಿಧ ವಿವಿಧ ಯುದ್ಧದ ಆಯುಧ ಸಲಕರಣೆಗಳು ಮತ್ತು ಫಿರಂಗಿ ಮದ್ದು ಗುಂಡುಗಳು ತುಂಬಿದ ಅದನ್ನು ನೋಡಿದ ಧೈರ್ಯಶಾಲಿ ಕಾಟಣ್ಣನಿಗೂ ಒಂದು ಕ್ಷಣ ಮನಸ್ಸು ಚಂಚಲವಾಯಿತು. ಮನಸ್ಸಿನಲ್ಲಿ ನಾನು ಯುದ್ಧದಲ್ಲಿ ಗೆಲ್ಲಲು ಸಾಧ್ಯವೋ ಇಲ್ಲವೋ ಎಂದು ಯೋಚಿಸಿದನು. ಆದರೂ ಸಹ ಎದೆಗುಂದದೆ ಕಾಟಣ್ಣ ತನ್ನ ಶಕ್ತಿಯಾಗಿದ್ದ ಕಾಡು ಜನರ ಸೈನ್ಯವನ್ನು ಮುಂದೆ ಬಿಟ್ಟನು. ಆ ಸೈನ್ಯದ ಜೊತೆಗೆ ಕಾಟಣ್ಣ ಸಹ ಕುದುರೆಯನ್ನೇರಿ ರಣರಂಗಕ್ಕೆ ಧುಮುಕಿದನು. ಆದರೂ ಸಹ ಬಲ್ಲಾಳನ ಸೈನ್ಯ ಬಲಿಷ್ಠವಾಗಿದ್ದು ಕಂಡು ಸೈನಿಕರಿಗೆ ವಿವಿಧ ಯುದ್ಧದ ಉಪಾಯ ಕಲೆಗಳನ್ನು ತಿಳಿಸುತ್ತಾ ಮತ್ತು ಯುದ್ಧದ ಅನುಭವದಿಂದ ಬಲ್ಲಾಳರಾಯನ ಸೇನೆಯನ್ನು ಅಪಾರವಾಗಿ ಧ್ವಂಸ ಮಾಡಿದನು. ಅದನ್ನು ನೋಡಿದ ಬಲ್ಲಾಳನು ಸೇನಾಧಿಪತಿಯಾದ ಭೂಮರಾಯನು ಬಲ್ಲಾಳ ರಾಜನಿಗೆ ತಮ್ಮ ಸೈನ್ಯವು ಕಾಟಣ್ಣನ ಸೈನ್ಯದ ಮುಂದೆ ನಿಲ್ಲಲಾರದು, ನಮ್ಮ ಸೈನ್ಯ ಕ್ಷೀಣಿಸಿ ಧೂಳಿಪಟವಾಗುತ್ತಿದ್ದು ಎಂದು ತಿಳಿಸಿದನು. ಆಗ ಬಲ್ಲಾಳನು ರೊಚ್ಚಿಗೆದ್ದು ತನ್ನಲ್ಲಿದ್ದ ಅತ್ಯಾಧುನಿಕ ಭಯಂಕರವಾದ ಮದ್ದು ಗುಂಡುಗಳು, ಫಿರಂಗಿ ಗುಂಡುಗಳನ್ನು ಕಾಟಣ್ಣನ ಸೈನ್ಯದ ಮೇಲೆ ಉಪಯೋಗ ಮಾಡಿ ದಾಳಿ ಮಾಡಲು ಆಜ್ಞೆ ಕೊಟ್ಟನು. ಸ್ನೇಹಿತರೆ, ಮುಂದೆ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ಹೇಳೋಣ. ಪ್ರಿಯ ವೀಕ್ಷಕರೇ, ಮುಂದೆ ಬರುವ ಒಂದಿಷ್ಟು ಸಂಚಿಕೆಗಳಲ್ಲಿ ಘನಘೋರ ಯುದ್ಧದ ದೃಶ್ಯಾವಳಿಗಳನ್ನು ನೋಡಬಹುದು. ಸ್ನೇಹಿತರೆ, ನಿಮಗೆ ಹೇಳಿರುವಂತೆ ನಾನು ಬಲ್ಲಾಳ ರಾಜನ ಜರ್ಮಲಿ ಕೋಟೆಯ ನೇರ ನೈಜ ಪ್ರತ್ಯಕ್ಷವಾಗಿ ಕೋಟೆಯ ವಿಹಂಗಮ ನೋಟವನ್ನು ಮುಂದಿನ ಸಂಚಿಕೆಗಳಲ್ಲಿ ತೋರಿಸಲಾಗುವುದು. ದಯಮಾಡಿ ಈ ನುಂಕೆ ಜ್ಯೋತಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡುವುದನ್ನು ಮರೆಯಬೇಡಿ ಗೆಳೆಯರೇ. ಏಕೆಂದರೆ ನಮ್ಮ ಉದ್ದೇಶವೇ ಈ ಚರಿತ್ರೆಯನ್ನು ರಾಜ್ಯಕ್ಕೂ ಹಾಗೂ ದೇಶಕ್ಕೂ ತೋರಿಸಬೇಕೆನ್ನುವುದೇ ನಮ್ಮ ಉದ್ದೇಶ ಆಗಿರುತ್ತದೆ. ಅದಕ್ಕೆ ನಿಮ್ಮ ಸಹಕಾರವೂ ಮುಖ್ಯವಾಗಿರುತ್ತದೆ. ಹೀಗೆಂದು ಮುಂದಿನ ವಿಡಿಯೋಗಳನ್ನು ತಪ್ಪದೆ ಈ ಚಾನಲ್ ಮುಖಾಂತರ ನೋಡಿರೆಂದು ನಮ್ಮ ನಾವು ಭಾವಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa B S N L, Molakalmuru, Hangal.